ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ.
ರಘು, ಅತ್ತಿಗೆ ಮೇಲೆ ಅತ್ಯಾಚಾರವನ್ನು ಎಸಗಿದನೆಂಬ ದುರಪವಾದವನ್ನು ಹೊತ್ತು ನೀನಿನ್ನು ಜೀವಿಸಬೇಕೆನ್ನುವೆಯಾ? ಬೇಡ. ನ್ಯಾಯ ನ್ಯಾಯ ವಿಚಾರಣೆ ಮಾಡಿದಾಗ ಆ ನ್ಯಾಯದ ಸ್ಥಾನದಲ್ಲಿ ನೀನು ಈ ಅನ್ಯಾಯದ ಜಗದಿಂದ ನೀನಿನ್ನು ದೂರವಾಗುವುದೇ ಲೇಸು. ನಿನಗಿನ್ನು ಉಳಿದಿರುವ ಸರಳ ಮಾರ್ಗವೆಂದರೆ ಆತ್ಮಹತ್ಯೆ, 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 ಆತ್ಮಹತ್ಯೆ.
ಹೌದು, ನನಗೆ ಉಳಿದಿರುವ ದಾರಿ ಒಂದೇ, ಆತ್ಮಹತ್ಯೆ. ಮನೆಯವರಿಗೆಲ್ಲ ಬೇಡವಾದ ಈ ಕಾಯ ಮಣ್ಣಲ್ಲಿ ಮಣ್ಣುಗೂಡುವುದೇ ಲೇಸು.
ಮಗು, ರಘು ಕಂದ,
ಅಮ್ಮ,
ಹೃದಯ ದೌರ್ಬಲ್ಯತೆಯುಳ್ಳ ವ್ಯಕ್ತಿ ಅದೊಂದು ಪುರುಷಾರ್ಥ ಸಾಧಿಸುವನು. ಮನೆಯ ಕ್ಷುಲ್ಲಕ ವಿಷಯಕ್ಕೋಸ್ಕರವಾಗಿ ಮತಿಗೆಟ್ಟು ಆತ್ಮಹತ್ಯೆಗೆ ಪ್ರಯತ್ನಿಸುವೆಯಾ?
ಇಲ್ಲ,
ಬೇಡ ಕಂದ, ಬೇಡ.
ಇಲ್ಲ.
ವಿಚಾರ ಮಾಡು. ನಿನಗೊಬ್ಬ ವೃದ್ಧ ತಂದೆ ಇದ್ದಾನೆ.
ಹೌದು,
ನಿನ್ನ ಭವಿಷ್ಯಕ್ಕಾಗಿ ತನ್ನ ಜೀವನವನ್ನೇ ತೈದ ತಾಯಿ ಇದ್ದಾಳೆ.
ಹೌದು,
ಅವರ ಸಂರಕ್ಷಣೆಯ ಭಾರ ನಿನ್ನದಲ್ಲವೇ ಮಗು? ಆಹಾ, ನಿನಗಾಗಿ ಅವರು ಅದೆಷ್ಟು ಕಷ್ಟಪಟ್ಟಿದ್ದಾರೆ.
ನನ್ನದೇ.
ವಿಚಾರ ಮಾಡು ಮಗು, ವಿಚಾರ ಮಾಡು.
ಹೌದು ಹೌದು, ನನಗಾಗಿ ನನ್ನ ತಂದೆ ತಾಯಿ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಅವ್ರಿಗಾದ್ರೂ ನಾನು ಬದುಕಲೇಬೇಕು. ಹೌದು, ನನ್ನ ತಂದೆ ತಾಯಿಗೋಸ್ಕರ ನಾನು ಬದುಕಲೇಬೇಕು. ನನ್ನ ತಂದೆ ಮಾಡಿದ ಆಜ್ಞೆಯಂತೆ ನಾನು ರತ್ನ ಮಾಂಗಲ್ಯವನ್ನ ಮಾಡಿಸಿಕೊಂಡು ನನ್ನ ತಾಯಿಯ ಕೊರಳಿಗೆ ಕಟ್ಟಿಸಿ ನಮ್ಮಪ್ಪನ ಸತ್ಪುತ್ರ ನಾನಾಗಬೇಕು.
ಹಬ್ಬ, ಸತ್ಪುತ್ರನೆನಿಸಿಕೊಳ್ಳುವೆಯಾ ನೀನು? ನೀನೊಬ್ಬ ಸತ್ಪುತ್ರನಾಗುವ ಎಂಬ ಭರವಸೆ ಇದ್ದಿದ್ದರೆ ಸತ್ಯ ಸತ್ಯತೆಯ ವಿಚಾರ ಮಾಡದೆ ನಿನ್ನನ್ನು ಕದ್ದು ಹಿಡಿದು ಹೊರನೂಕುತ್ತಿದ್ದನೇ ನಿನ್ನ ತಂದೆ. ಮತ್ತೆ ಮೌನ ನಡೆಸುತ್ತಿದ್ದಳೇ ನಿನ್ನ ತಾಯಿ. ಇಲ್ಲ ರಘು, ಇಲ್ಲ, ಇದೆಲ್ಲವೂ ನಿನ್ನ ಭ್ರಮೆ, ಭ್ರಮೆ. ಈ ಜಗವೆಂಬುದೇ ಒಂದು ಸಂತೆ. ಇಲ್ಲಿ ಅನೇಕರು ಬರ್ತಾರೆ, ಅನೇಕರು ಹೋಗ್ತಾ ಇರ್ತಾರೆ.
ಹೌದು
ತಮ್ಮ ತಮ್ಮ ಕಾರ್ಯ ಸಾಧನೆಗೋಸ್ಕರ ತಂದೆ ತಾಯಿ ಬಂಧು ಬಳಗ ಎಂಬ ಸಂಬಂಧವನ್ನು ಹಚ್ಚಿ ನಿನ್ನ ಜೀವನವನ್ನ ಹಿನ್ನೆಲೆತ್ತಿಸುತ್ತಾರೆ. ವಿಚಾರ ಮಾಡಿ ನೋಡಿದರೆ ನಿನ್ನ ದಾರಿ ನಿನಗೆ, ಅವರ ದಾರಿ ಅವರಿಗೆ.
ಹೌದು ಹೌದು, ನನ್ನ ಪಾಲಿಗೆ ಯಾರು ಇಲ್ಲ. ಈ ಎಲ್ಲರಿಗೂ ಅವರವರ ದಾರಿ. ಆದರೆ ನನಗುಳಿದಿರುವ ದಾರಿ ಯಾವುದು?
ಹೌದು, ನೀನು ಮನೆಯಿಂದ ಹೊರಡುವಾಗ ನಿರ್ಧರಿಸಿದಂತೆ ನಿನಗುಳಿದಿರುವ ದಾರಿ ಒಂದೇ, ಆತ್ಮಹತ್ಯೆ. ಹೌದು, ಆತ್ಮಹತ್ಯೆ.
ಹೌದು, ನನಗುಳಿದಿರುವ ದಾರಿ ಆತ್ಮಹತ್ಯೆ ಒಂದೇ. ಯಾರಿಗೂ ಬೇಡವಾದ ಈ ಕಾಯ ಬದುಕುವುದರಿಂದ ಏನು ಪ್ರಯೋಜನವಿಲ್ಲ.
ಛೇ! ಯಾಕಿದ ದೃಢ ಅಂತರ ಮಾಡ್ತಾ ಇದ್ದೀರಾ? ಯಾರು ನೀವು?
ಸರ್, ನಾನೊಬ್ಬ ದುರ್ದೈವಿ ಪಾಪಿ. ನನ್ನ ಜೀವನದಲ್ಲಿ ಬರಬಾರದ ಪ್ರಸಂಗ ಎಲ್ಲ ಬಂದು ಹೋಗೋಯ್ತು. ಅದಕ್ಕಾಗಿನೇ ಸಾರ್ ನಾನು ಈ ದಾರಿ ಹಿಡ್ದಿರೋದು.
ಎಲ್ಲದಕ್ಕೂ ಸಾವೇ ಪರಿಹಾರ ಆಗುತ್ತಾ? ಎಜುಕೇಟೆಡ್ ತರ ಕಾಣಿಸ್ತೀರಾ, ಗೊತ್ತಾಗಲ್ವಾ?
ಹೌದು ಸರ್, ಹೌದು. ಮನೆಯಿಂದ ಹೊರ ಹಾಕಿದ್ಮೇಲೆ ನನಗಿನ್ಯಾವ ದಾರಿ ಇದೆ ಹೇಳಿ? ಅದಕ್ಕಾಗಿ ನಾನು ಈ ಪ್ರಯತ್ನ ಮಾಡ್ತಾ ಇರೋದು.
ಎಲ್ಲದಕ್ಕೂ ಸಾವೇ ಪರಿಹಾರ ಆದ್ರೆ ಹೇಗೆ? ಮುಂದೆ ದೇವರು ಒಳ್ಳೇದ್ ಮಾಡುತ್ತೆ.
ಸರ್, ನನ್ನ ಬಗ್ಗೆ ಲಕ್ಷ್ಯ ಇಟ್ಟು ಇಷ್ಟೊಂದು ಕರುಣೆ ತೋರ್ತಾ ಇದ್ದೀರಲ್ಲ, ನೀವು ಯಾರು ಅಂತ ತಿಳ್ಕೊಬೋದಾ?
ನಾನು ಹೀಗೆ ನಿಮ್ಮ ಥರ ಒಂದು ಕಷ್ಟದಲ್ಲಿದ್ದೆ. ನನಗೂ ಯಾರೋ ಈ ಥರ ಹಿತೈಷಿಗಳು ಸಹಾಯ ಮಾಡಿದ್ದಾರೆ. ಒಂದು ಫಿಲಮ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬನ್ನಿ, ನಿಮಗೂ ಒಂದು ಫಿಲಮ್ ಡೈರೆಕ್ಟರ್ ಆಗಿ ಒಂದು ಚಾನ್ಸ್ ಕೊಡಿಸ್ತೀನಿ. ದೇವ್ರು ಇವತ್ತಲ್ಲ ನಾಳೆಗೆ ಕೈ ಹಿಡಿತಾನೆ ಭಗವಂತ. ಬನ್ನಿ ಹೋಗೋಣ.